ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SSG ಕ್ರಿಯೇಷನ್ಸ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು 7 ಸೀರೆ ಡಿಸೈನ್ಗಳನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಆ ಎಲ್ಲ ಡಿಸೈನ್ಗಳು ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರೋಂಥದ್ದು. ರೀಸೆಂಟಾಗಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಕೆಲವೊಂದು ಅಪ್ಲೋಡ್ ಮಾಡಿ ಸ್ವಲ್ಪ ತುಂಬ ದಿನವೇ ಆಯಿತು. ಸೊ ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಅದ್ರದ್ದು ಒಂದು ನಂಬರ್ ಅನ್ನೋದು ಕೂಡ ಹಾಕಿರ್ತೀನಿ. ಸೊ ಆ ನಂಬರ್ ಲಿಂಕ್ ಕೇಳಿದ್ರೆ ನಾನು ಲಿಂಕನ್ನು ಕೊಡ್ತೀನಿ. ಸೊ ಸ್ಟಾರ್ಟಿಂಗ್ ಮಾಡೋಕ್ಕೆ ಮುಂಚೆ ಹೊಸಬರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ, ಎಲ್ಲಕ್ಕಿಂತ ಮೊದಲಾಗಿ ನೋಡ್ಬೋದು. ಫಸ್ಟ್ ಡಿಸೈನ್ ಬಂದುಬಿಟ್ಟು ನೋಡಿ ಈ ಥರ ಇದೆ. ಸೊ ಇವತ್ತು ತೋರಿಸುವಂಥ ಪ್ರತಿಯೊಂದು ಸೀರೆ ಏನಿದೆಯಲ್ಲ, ಜಾಸ್ತಿ ಆಲ್ಮೋಸ್ಟ್ ರೆಡ್ ಕಾಂಬಿನೇಷನ್ನಲ್ಲೇ ಇದೆ ಸೀರೆ. ಸೊ ಈ ಡಿಸೈನ್ ಬಂದು ನಾನು ರೀಸೆಂಟಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಆರಾಮಾಗಿ ಈ ಡಿಸೈನ್ನ ನೋಡಿಕೊಂಡು ನೀವು ಹಾಕೋಬೋದು, ಒಂದೇ ಸ್ಟೆಪ್ಪಲ್ಲಿ ಮುಗಿದೋಗುವಂಥ ಡಿಸೈನ್. ಸೊ ಇದು ನಂಬರ್ 1 ಡಿಸೈನು. ಇದು ಬಂದು ನಂಬರ್ 2 ಆ್ಯಂಡ್ ಗ್ರೀನ್ ಆ್ಯಂಡ್ ಮೆರೂನ್ ರೆಡ್ಡಲ್ಲಿದೆ. ಇದು ಸ್ವಲ್ಪ ಗ್ರ್ಯಾಂಡಾಗೆ ಹಾಕಿದ್ದೀನಿ. ಸೊ ಇದ್ರದ್ದು ವಿಡಿಯೋ ಕೂಡ ರೀಸೆಂಟಾಗಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಒಂದ್ಸರಿ ನೋಡ್ಕೊಂಡ್ಬಿಟ್ಟು ಇದನ್ನು ಕಂಪ್ಲೀಟಾಗಿ ಡಿಸೈನ್ನ ನೀವು ಹಾಕೋಬೋದು. ಎರಡೇ ಸ್ಟೆಪ್ಪಲ್ಲಿ ಮುಗಿದೋಗುವಂಥ ಡಿಸೈನು. ಸ್ಯಾರಿ ಫುಲ್ ಓಪನ್ ಆಗಿ ತೋರಿಸ್ತಾ ಇಲ್ಲ ನಾನು, ಆಲ್ರೆಡಿ ಸ್ವಲ್ಪ ಫೋಲ್ಡ್ ಮಾಡಿದಲ್ಲೇ ತೋರಿಸ್ತಾ ಇದ್ದೀನಿ. ಇವತ್ತು ತೋರಿಸುವಂಥ ಸೀರೆಗಳು ಕೂಡ ಒಂದೇ ಕಸ್ಟಮರ್ ಸ್ಯಾರೀಸ್ ಫ್ರೆಂಡ್ಸ್ ಇವೆಲ್ಲ. ಸೊ ನಂಬರ್ 2 ಡಿಸೈನು ಇದಾಗಿರುತ್ತೆ. ಸೊ ಇದು ಬಂದು ನಂಬರ್ 3. ಇದು ಕೂಡ ಕ್ರಾಸಲ್ಲಿ ಹಾಕಿರುವಂಥದ್ದು. 3 ಆರ್ಚ್ಗಳನ್ನ ಒಂದೇ ಹತ್ರ ಹಾಕಿಬಿಟ್ಟು ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ಸೊ ಇದ್ರದ್ದು ವಿಡಿಯೋ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಸೊ ಇದ್ರದ್ದು ನಾನು ಪ್ರೈಸ್ ಹೇಳ್ತಾ ಇಲ್ಲ, ಜಸ್ಟ್ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಡಿಸೈನು ತುಂಬ ಈಸಿಯಾಗಿ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಥರ್ಡ್ ಡಿಸೈನ್ ಇದು. ಇದು ಬಂದು ನನ್ನ ನಾಲ್ಕನೇ ಡಿಸೈನು. ಇದು ಯಾರು ಬೇಕಾದರೂ ಈ ಡಿಸೈನ್ ಆರಾಮಾಗಿ ಟ್ರೈ ಮಾಡ್ಬೋದು. ಇದೇ ಒಂದು ಮೆಥಡಲ್ಲಿ ಸಾಕಷ್ಟು ವೆರೈಟಿ ಬೀಡ್ಸ್ಗಳನ್ನ ಹಾಕ್ಕೊಂಡು ಈ ಡಿಸೈನ್ನ ನೀವು ಆರಾಮಾಗಿ ನಿಮ್ಮ ಸೀರೆಗೆ ಹಾಕ್ಕೋಬೋದು. ಸೊ ನೀವು ನೋಡ್ಬೋದು colour combination almost red and green ಕಾಂಬಿನೇಷನಲ್ಲಿ ಸೀರೆ ಇದೆ. ಒಂದೇ ಕಸ್ಟಮರ್ ಸೀರೆ. ಸೊ ಒಂದೇ ಫ್ಯಾಮಿಲಿಯವರು ಆಗಿರೋದ್ರಿಂದ ಇವತ್ತು ಒಂದೇ ಫ್ಯಾಮಿಲಿ ಇರುವಂಥ ಕಸ್ಟಮರ್ ಸೀರೆಗಳನ್ನ ನಾನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಆದಂಥ ಡಿಸೈನು, ಹಾಗೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಕುಚ್ಚು ಸ್ವಲ್ಪ ಉದ್ದ ಹತ್ರದಲ್ಲಿ ಬೇಕು ಅಂದರೆ ಈ ಡಿಸೈನ್ ಆರಾಮಾಗಿ ನೀವು ಟ್ರೈ ಮಾಡಿ. ಬಿಗಿನರ್ಸಿಗಂತೂ ತುಂಬ ಈಸಿ ಡಿಸೈನ್ ಇದು. ಸೊ ಇದು ಬಂದಾಗಿತ್ತು ನನ್ನ ನಂಬರ್ 4. ಇದು ಬಂದು ನಂಬರ್ 5 ಸ್ಯಾರಿ. ಇದು ಕೂಡ ಅಷ್ಟೇ ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿದೆ, ಒಂದೇ ಕಲರಲ್ಲಿದೆ. ಇದು ಬಂದು ಇದು ಕೂಡ ಪುಟ್ಟದಾಗಿ ಕ್ರಾಸಲ್ಲಿ ಹಾಕಿದ್ದೀನಿ. ಚಿಕ್ಕ ಚಿಕ್ಕದ ಫ್ಲವರ್ ಡಿಸೈನ್ನ ಹಾಕಿಬಿಟ್ಟು ಈ ರೀತಿ ಬಫ್ ಕುಚ್ಚನ್ನು ಈ ಒಂದು ಸೀರೆಗೆ ನಾನು ಕಟ್ಟಿದ್ದೀನಿ. ಕುಚ್ಚು ಸ್ವಲ್ಪ ಲೆಂತಿಯಾಗಿ ಕಟ್ಟಿದ್ದೀನಿ, ಆಚೆ ಬಂದು ಸ್ವಲ್ಪ ಪುಟ್ಟದಾಗಿ ಹಾಕಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಹೇಳಿಬಿಟ್ಟು. ಸೊ ಎಲ್ಲ ಕಡೆ ಸೇಮ್ ಡಿಸೈನ್ ಬೇಡ, ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿ ಅಂತ ಕೇಳಿದ್ದಕ್ಕೆ ಈ ಥರ ಡಿಸೈನ್ ಅನ್ನೋದು ನಾನು ಅವ್ರಿಗೆ ಕಸ್ಟಮರ್ಗೆ ಚೇಂಜ್ ಮಾಡಿ ಹಾಕಿದ್ದೀನಿ. ಇದು ಬಂದು ನನ್ನ ಇದು ಸೀರೆ ಆಗಿರುತ್ತೆ.
ಇದು ನನ್ನ ಆರನೇ ಡಿಸೈನು, ತುಂಬ ಗ್ರ್ಯಾಂಡ್ ಆಗಿರುವಂಥ ಡಿಸೈನು. ಇದು ಕೂಡ ಒಂದೇ ಸ್ಟೆಪ್ಪಲ್ಲಿ ಕಂಪ್ಲೀಟ್ ಆಗಿ ಮುಗಿದೋಗುವಂಥ ಡಿಸೈನು. ಯೆಲ್ಲೋ ಆ್ಯಂಡ್ ಮೆರೂನ್ ರೆಡ್ಡಲ್ಲಿ ಈ ಡಿಸೈನ್ ಅನ್ನೋದು ಬಂದಿದೆ. ಪುಟ್ಟದಾಗಿ ಪಿಕಾಕ್ ಡಿಸೈನ್, ಪುಟ್ಟದಾದಂಥ ಪಿಕಾಕ್ ಹಾಕಿರುವಂಥ ಡಿಸೈನ್ ಇದು. ಪಫ್ ಥರ ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಬರುತ್ತೆ, ಹಾಗೆ ಲುಕ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ಡಿಫ್ರೆಂಟ್ ಆದಂಥ ಕ್ರೋಶೆ ಡಿಸೈನ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇದು ಕೂಡ ಒಮ್ಮೆ ನೀವು ಟ್ರೈ ಮಾಡಿ, ತುಂಬ ಈಸಿ ಇದೆ ಹಾಕೋದಕ್ಕೆ. ಸೊ ಇದ್ರದ್ದು ವಿಡಿಯೋ ಕೂಡ ಇನ್ನೂ ರೀಸೆಂಟಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಆರಾಮಾಗಿ ಸಿಗುತ್ತೆ ನಿಮಗೆ, ನೋಡ್ಕೊಳ್ಳಿ. ಬಟ್ ಹಂಗೇನಾದರೂ ಡೌಟ್ ಇದ್ದರೆ ನೀವು ಕಾಮೆಂಟಲ್ಲಿ ಕೇಳಿದ್ರೆ ನಾನು ಲಿಂಕನ್ನು ಖಂಡಿತವಾಗಲೂ ಲಿಂಕನ್ನು ಕೊಡ್ತೀನಿ. ಇದು ನನ್ನ ಏಳನೇ ಸೀರೆ. ಇದು ಕೂಡ ಅಷ್ಟೇ ತುಂಬ ಲೈಟ್ ವೆಯ್ಟ್ ಆಗಿದೆ ಸೀರೆ. ಸೊ ಇದಕ್ಕೆ ಈ ಥರ ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ಕ್ರೋಶೆ ಡಿಸೈನ್ ಹಾಕಿಬಿಟ್ಟು ಒಂದೇ ಸ್ಟೆಪ್ಪಲ್ಲಿ ಹಾಕಿ ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ಸೊ ಇದ್ರದ್ದು ಕೂಡ ವೀಡಿಯೋ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಇವತ್ತು ತೋರಿಸಿರುವಂಥ 7 ಡಿಸೈನು ತುಂಬ ಸಿಂಪಲ್ಲಾಗಿ ಹಾಕೋಬೋದು. ಸೊ ಯಾರಾದರೂ ಒಂದೇ ಕಸ್ಟಮರ್ ಸೀರೆ ಕೇಳಿದಾಗ ಡಿಸೈನ್ ಯಾವ ರೀತಿ ಹಾಕೋದು ಅಂತ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡಿದ್ದೀನಿ ಅಷ್ಟೇ. ಸೊ ಯಾರಿಗೆಲ್ಲ ಇಷ್ಟ ಆದರೆ ಖಂಡಿತವಾಗಲೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ. ಇವತ್ತು ಆಗಿತ್ತು ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ನಿಮಗೆಲ್ಲ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ, ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಸೊ ಸ್ವಲ್ಪ ಉದ್ದ ಬೇಕು ಅಂದರೆ ಈ ಥರ ಕುಚ್ಚನ್ನ ಕಟ್ಟಿ ಕೊಡ್ಬೋದು. ಸೊ ಕಸ್ಟಮರ್ ಕೇಳೋದ್ರಿಂದ ನಾನು ಕುಚ್ಚು ಅನ್ನೋದು ಉದ್ದ ಕಟ್ಟಿದ್ದೀನಿ. ಅದು ಕೂಡ ಅವ್ರ ಮೇಲೆ ಡಿಪೆಂಡ್ ಇರುತ್ತೆ. ಕೆಲವೊಬ್ರು ಶಾರ್ಟಲ್ಲಿ ಕೇಳ್ತಾರೆ, ಕೆಲವೊಬ್ಬರು ಲೆಂತ್ ಕುಚ್ಚು ಬೇಕು ಅಂತ ಕೇಳ್ತಾರೆ. ಸೊ ಶಾರ್ಟಲ್ಲಿ ಆಲ್ಮೋಸ್ಟ್ ಕ್ರೋಶಕ್ಕೆ ಶಾರ್ಟ್ ಇದ್ರೇ ಚಂದ, ಬಟ್ ಅವ್ರು ಸ್ವಲ್ಪ ಲೆಂತಿಯಾಗಿ ಕುಚ್ಚು ಇರಲಿ ಅಂತ ಹೇಳೋದಕ್ಕೆ ಇವತ್ತು ಎಲ್ಲ ಸೀರೆಗಳು ಕೂಡ ಸ್ವಲ್ಪ ಲೆಂತಿಯಾಗಿಯೇ ನಾನು ಕುಚ್ಚನ್ನೋದು ಕಟ್ಟಿದ್ದೀನಿ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.